ಸ್ನೇಹಿತರ ಇವತ್ತು ಕೋಲಾರ ಟೊಮೆಟೊ ಮಾರ್ಕೆಟಲ್ಲಿ ಟೊಮೆಟೋನ ರೇಟ್ ಹೋಗಿ ನೋಡೋದಿನ್ನ ಈ ರೋಜು ಕಲಾರ್ ಟೊಮೆಟೊ ಮಾರ್ಕೆಟ್ ಟೊಮೆಟೋನ ರೇಟ್ ಪೆಂದ ರೀ ಥರ್ಡ್ ಕ್ವಾಲಿಟಿ ನೋಡಿದ್ರೆ ಮಚ್ಚೇ ಇರೋದು ಗೋಳಿಕಾಯಿ ಐವತ್ತು ರೂಪಾಯಿಂದ ಮುನ್ನೂರ ನಲವತ್ತು ರೂಪಾಯಿ ಹೋಗ್ತದೆ ಮಚ್ಚುಂಡೇ ಗೋಳಿಕಾಯಲ್ಲಿ ಚೂಸ್ ಥರ್ಡ್ ಕ್ವಾಲಿಟಿ ಯಾವ ರೂಪಾಯಿ ಮುನ್ನೂಟ ರೂಪಾಯಿ ವರೂ ಪು ಈ ನಾಟಿ ಟೊಮೆಟೊ ಕಲಾರೋ ఇం మీడియం సైజు క్వాలిటీ సెకండ్ క్వాలిటీ నోడద్రె ము ఐదు రూపాయలందా నాన్నూర తొంభై రూపాయలకు ఇంకా మీడియండియం సైజ్ కాయలు చూస్తే సెకండ్ క్వాలిటీ మున్నూట రూపాయల నుంచి నాన్నూట తొంభై వరకు పోతుంది ఈరోజు కోల్లా టమాటో మార్కెట్లో ఇలా ఫస్ట్ క్వాలిటీ నాటి టమాటో నోడ్రె శాంపల్ కాయలు చనగిరకాయలు ఐనూరందూర ఐవత్ రూపాయలు పోతుంది ఇంకా ఫస్ట్ క్వాలిటీ చూస్తే మంచి శాంపల్ కాయలు ఐనూరు రూపాయల నుంచి ఐనూట రూపాయల వరకు పోతుంది నాటి టమాటో ಸ್ನೇಹಿತರೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಎಲ್ಲ ಅಪ್ಡೇಟ್ಸ್ ನಿಮಗೆ ಬರುತ್ತೆ ಮರಿಕಲ್ ಸಬ್ಸ್ಕ್ರೈಬ್ಸ್ಕೊಂಡು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ಸ್ಕೊಂಡು ಇನ್ನು ಕೋಲಾ ಟೊಮೊಟೊ ಮಾರ್ಕೆಟಲ್ಲಿ ಸೀಡ್ಸ್ ತರ್ಡ್ ಕ್ವಾಲಿಟಿ ನೋಡಿದ್ರೆ ಮತ್ತೆ ಇರೋದು ಐವತ್ತು ರೂಪಾಯಿಂದ ಇನ್ನೂರ ಅರವತ್ತು ರೂಪಾಯಿ ಆಗ್ತಾಯಿದೆ ಇಂಕರ್ಡ್ ಕ್ವಾಲಿಟಿ ಚಿಷ್ಟೇ ಈ ಯಾವ ರೂಪಾಯಿ ಇನ್ನೂಟ ಅರವ ರೂಪಾಯ್ ವರೆಗೂ ಪೋತು ಈ ಇನ್ನು ಸೆಕೆಂಡ್ ಕ್ವಾಲಿಟಿ ನೋಡಿದ್ರೆ ಇನ್ನೂರ ಎಂಬತ್ತು ರೂಪಾಯಿಂದ ನಾನೂರ ಹತ್ತು ರೂಪಾಯಿಗೂ ಹೋಗ್ತದೆ ಇಂಕ ಸೆಕೆಂಡ್ ಕ್ವಾಲಿಟಿ ಚೂಸೆ ಇನ್ನೂ ಟೊಮೆ ಇನ್ನೂಟೂಪಾಯ್ ಮುಂಚೆ ನಾನ್ನೂರ ಎಪ್ಪತ್ತು ರೂಪಾಯಿ ಪೊತಾ ಇನ್ನು ಫಸ್ಟ್ ಕ್ವಾಲಿಟಿ ಸೀಡ್ಸ್ ಟೊಮೆಟೊ ನೋಡಿದ್ರೆ ನಾನ್ನೂರ ಇಪ್ಪತ್ತು ರೂಪಾಯಿಂದ ನಾನ್ನೂರ ಎಪ್ಪತ್ತು ಹೋಗ್ತದೆ ಇಂಕ ಫಸ್ಟ್ ಕ್ವಾಲಿಟಿ ಸೀಸ್ ಚೂಸೆ ನಾನೂಟ ಎರಡು ರೂಪಾಯಿ ಮುಂಚೆ ನಾನ್ನೂಟ ಡಬ್ಬ ರೂಪಾಯ್ವರೆಗೂ ಹೊತ್ತೆ ಈ ರೋಜು ಕೋಲಾರ ಟೊಮೆಟೊ ಮಾರ್ಕೆಟ್ಲೋ ಎಲ್ಲ ರೀತಿಯ ಮಾರ್ಕೆಟ್ ಅಪ್ಡೇಟ್ಸ್ಗಾಗಿ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ವಾಟ್ಸಪ್ ನಂಬರ್ ಗ್ರೂಪ್ಗೆ ಜಾಯ್ನ್ ಆಗಿ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ